ಉದ್ದೇಶೋಸ್ಕರ ಇವತ್ತು ಮೂವತ್ತೇಳು ಎರಡ್ ಸಾವಿರದ ಇಪ್ಪತ್ತೈದರಂದು ಇವತ್ತಿನ ಚಟುವಟಿಕೆ ಜೊತೆಗೆ ನಿನ್ನೆ ಚಟುವಟಿಕೆ ಕೂಡ ನಾವು ಮಕ್ಕಳಿಗೆ ಮುಟ್ಟಿಸ್ತಾ ಇದ್ದೇವೆ ಅದು ನಿನ್ನೆ ಚಟುವಟಿಕೆ ಏನಪ್ಪಾ ಅಂತಂದ್ರೆ ಜನಪದ ನೃತ್ಯ ಇದೆ ಮಕ್ಕಳು ಜನಪದ ಚೆನ್ನಗೌಡ ಅನ್ನುವಂತ ಸುಂದರವಾದ ಹಾಡಿಗೆ ನೃತ್ಯವನ್ನು ಮಾಡಲಿದ್ದಾರೆ ನೃತ್ಯ ಮಾಡುವಂತ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಮೊದಲು ಕುಂಬಾರ ಮಾಡಿದವ್ವಾ ಚಣಗೌಡ ಕುಂಬಾರ ಮಾಡಿದ ಕೊಡ ನೋವ ಸಂಡಕ ತಂಗಿ ನೀರಿಗೆ ಬಂದೇನಾ ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ ಚನಪ್ಪ ಚನಗೌಡ ಕುಂಬರ ಮಾಡಿದ ಕೊಡನವ್ವ ಚನಪ್ಪ ಚೆನ್ನ ಗೌಡ ಕುಂಬರ ಮಾಡಿದ ಕೊಡನವ್ವ ಬಾಳಿಯ ಬನದಾಗ ನಾ ಹೆಂಗ ಬಾಗಿ ಬರಲವ್ವ ಬಾಳಿಯ ಬನದಾಗ ನಾ ಹೆಂಗ ಬಾಗಿ ಬರಲವ್ವ ಬಾಳಿಯ ಗೊನೆ ಬಾಗಿ ನನ್ನ ಬೆನ್ನು ತಾಕಿದ್ದ ಬಾಳಿಯ ಗೊನೆ ಬಾಗಿ ನನ್ನ ಬೆನ್ನು ತಾಕಿತ್ತು ಚೆನ್ನಪ್ಪ ಚೆನ್ನಗೌಡ

ತಾಕಿತ್ತು ತಂಗಿ ಸೆರಗು ಹೊರದಿತ್ತು ಅಣಿಗೆರಿ ಕೆರೆಯಾಗ ತೆರೆ ಹೊಡೆದು ನೀರು ತುಂಬುವಾಗ ಅಣಿಗೆರಿ ಕೆರೆಯಾಗ ತೆರೆ ಹೊಡೆದು ಮೀರ್ ತುಂಬುವಾಗ ಕಲ್ಲು ತಾಕಿದ್ದ ತಂಗಿ ಬಿಂದಿಗೆ ಹೊಡೆದಿತ್ತು ಕಲ್ಲು ತಾಕಿದ್ದ ತಂಗಿ ಬಿಂದಿಗೆ ಹೊಡೆದಿತ್ತು ಅವ್ವ ಇವನ್ಯ ಮಂಚದ ಮ್ಯಾಲ ಮಲ್ಯಾನ ಅವ್ವ ಇವನ್ಯ ಒತ್ತಿಲ್ಲೆ ನವ್ವಾ ತಂಗಿ ಶಿಶುನಾ ಚನ್ನಚನಗೌಡ ಕುಂಬನ ಮಾಡಿದ ಕೊಡ ನವ್ವ ಚನ್ನಚನಗೌಡ ಕುಂಬರ ಮಾಡಿದ ಕೊಡ ನವ್ವ ಚನ್ನಕ ತಂದೆನಾ ತಂಗಿ ನೀರಿಗೆ ಬಂದೇನ ಚನ್ನಕ ತಂದೆನಾ ತಂಗಿ ನೀರಿಗೆ ಬಂದೇನ